ಸ್ನೇಹಿತರೆ, ಅಂದಹಾಗೆ ಮನುಷ್ಯನನ್ನು ತಪ್ಪುಗಳ ಮೂರ್ತ ರೂಪ ಎಂದು ಕರೆಯಲಾಗುತ್ತದೆ. ಆದರೆ ಕೆಲವೊಮ್ಮೆ ತಪ್ಪಾಗಿ ಕೆಲವು ಆವಿಷ್ಕಾರಗಳನ್ನು ಮಾಡಲಾಗುತ್ತದೆ. ಅದು ಮಾನವ ಇತಿಹಾಸಕ್ಕೆ ವರದಾನವೆಂದು ಸಾಬೀತಾಗುತ್ತದೆ. ತಪ್ಪಾಗಿ ಅಥವಾ ತಪ್ಪಾಗಿ ಮಾಡಿದ ಇಂತಹ ಅನೇಕ ದೊಡ್ಡ ಆವಿಷ್ಕಾರಗಳು ಇಲ್ಲಿಯವರೆಗೂ ನಡೆದಿವೆ. ಆ ಆವಿಷ್ಕಾರಗಳಲ್ಲಿ ಒಂದಾದ x-ray. x-ray ಅನ್ನು ಇಂದಿನ ಸಮಯದಲ್ಲಿ ಪ್ರಪಂಚದಾದ್ಯಂತ ಬಳಸಲಾಗುತ್ತದೆ. ಎಲ್ಲೋ ಆಳವಾದ ಗಾಯವಿದ್ದರೆ ಮೊದಲು x-ray ಮಾಡಿಸಿಕೊಳ್ಳುವಂತೆ ವೈದ್ಯರು ಸಲಹೆ ನೀಡುತ್ತಾರೆ. ವೈದ್ಯಕೀಯ ವಿಜ್ಞಾನದ ಹೊರತಾಗಿ ಎಕ್ಸ್-ರೇಯನ್ನು ಏರೋಸ್ಪೇಸ್ ಮತ್ತು ಭದ್ರತಾ ಉದ್ದೇಶಗಳಿಗಾಗಿ ಸಹ ಬಳಸಲಾಗುತ್ತಿದೆ. ಪ್ರಪಂಚದಾದ್ಯಂತ ಪ್ರತಿ ಸೆಕೆಂಡಿಗೆ ಸುಮಾರು 125 ಎಕ್ಸ್-ರೇಯನ್ನು ಮಾಡಲಾಗುತ್ತದೆ. ಅಂದರೆ ಒಂದು ವರ್ಷದಲ್ಲಿ ಇಡೀ ಜಗತ್ತಿನಲ್ಲಿ 4 ಬಿಲಿಯನ್ಗಿಂತ ಹೆಚ್ಚು ಎಕ್ಸ್-ರೇಗಳನ್ನು ಮಾಡಲಾಗುತ್ತದೆ. ಇದರಿಂದ x-ray ಎಷ್ಟು ಮುಖ್ಯವಾಗಿದೆ ಎಂದು ಊಹಿಸಬಹುದು. ಆದರೆ ಎಕ್ಸ್-ರೇಯನ್ನು ಕಂಡುಹಿಡಿದವರು ಯಾರು, ಇದರ ಇತಿಹಾಸ ಏನು ಎಂದು ವಿವರವಾಗಿ ಚರ್ಚಿಸೋಣ ಬನ್ನಿ. 19ನೇ ಶತಮಾನದಲ್ಲಿ ಭೌತಶಾಸ್ತ್ರ ಮತ್ತು ರಸಾಯನಶಾಸ್ತ್ರ ಕ್ಷೇತ್ರದಲ್ಲಿ ಅನೇಕ ಕ್ರಾಂತಿಕಾರಿ ಆವಿಷ್ಕಾರಗಳು ನಡೆದವು. ಈ ಆವಿಷ್ಕಾರಗಳು ವಿಜ್ಞಾನಕ್ಕೆ ಹೊಸ ಪ್ರಚೋದನೆಯನ್ನು ನೀಡಿದವು. 19ನೇ ಶತಮಾನದ ಕೊನೆಯ ದಶಕದಲ್ಲಿ ಎಕ್ಸ್-ರೇಯನ್ನು ಆಕಸ್ಮಿಕವಾಗಿ ಕಂಡುಹಿಡಿಯಲಾಯಿತು. ಇದು ಆವಿಷ್ಕಾರದ ನಂತರ ತಕ್ಷಣವೇ ಬಳಸಲಾರಂಭಿಸಿದ ಆವಿಷ್ಕಾರವಾಗಿತ್ತು. ಎಕ್ಸ್-ಕಿರಣದ ಆವಿಷ್ಕಾರದ ಶ್ರೇಯಸ್ಸನ್ನು ವಿಲಿಯಂ ರಾಂಟ್ಜೆನ್ಗೆ ನೀಡಲಾಗುತ್ತದೆ. ಅವರು ಎಕ್ಸ್-ಕಿರಣವನ್ನು ಹೇಗೆ ಕಂಡುಹಿಡಿದರು ಎಂಬುದಕ್ಕೆ ಮೊದಲು ಅವರ ಬಗ್ಗೆ ಕೆಲ ವಿಷಯಗಳನ್ನು ತಿಳಿಯೋಣ.
27 ಮಾರ್ಚ್ 1845ರಂದು ರಾಂಟ್ಜೆನ್ ಜರ್ಮನಿಯಲ್ಲಿ ಜನಿಸಿದರು. ಅವರ ತಂದೆ ಒಬ್ಬ ರೈತರಾಗಿದ್ದರು ಮತ್ತು ಅವರ ತಾಯಿ ಮನೆಯ ಜವಾಬ್ದಾರಿಯನ್ನು ಹೊಂದಿದ್ದರು. ರಾಂಟ್ಜೆನ್ 3 ವರ್ಷದವನಾಗಿದ್ದಾಗ ಅವರ ಕುಟುಂಬವು ನೆದರ್ಲ್ಯಾಂಡಿನಿಂದ ಹಾಲೆಂಡ್ ನಗರಕ್ಕೆ ಸ್ಥಳಾಂತರಗೊಂಡಿತು. ರಾಂಟ್ಜೆನ್ ತಮ್ಮ ಶಾಲಾ ಶಿಕ್ಷಣವನ್ನು ಈ ನಗರದಲ್ಲಿ ಪೂರ್ಣಗೊಳಿಸಿದರು. ರಾಂಟ್ಜೆನ್ ತಮ್ಮ ಶಾಲಾ ದಿನಗಳಲ್ಲಿ ಸರಾಸರಿ ವಿದ್ಯಾರ್ಥಿಯಾಗಿದ್ದರು. ಅವರು ಬಹಳ ಚುರುಕಾದ ಅಥವಾ ಬುದ್ಧಿವಂತ ವಿದ್ಯಾರ್ಥಿಯಾಗಿರಲಿಲ್ಲ. ಅವರನ್ನು ಒಮ್ಮೆ ಯಾವ ತಪ್ಪಿಲ್ಲದಿದ್ದರೂ ಶಾಲೆಯಿಂದ ಹೊರಹಾಕಲ್ಪಟ್ಟಿತು. ರಾಂಟ್ಜೆನ್ ಉನ್ನತ ಶಿಕ್ಷಣಕ್ಕಾಗಿ ಸ್ವಿಟ್ಜರ್ಲ್ಯಾಂಡ್ಗೆ ತೆರಳಿದರು ಮತ್ತು ನಂತರ ಪ್ರಾಧ್ಯಾಪಕರಾಗಿ ತಮ್ಮ ವೃತ್ತಿ ಜೀವನವನ್ನು ಪ್ರಾರಂಭಿಸಿದರು. ಅವರು ಉಲ್ಬರ್ಗ್ ವಿಶ್ವವಿದ್ಯಾಲಯದಲ್ಲಿ ಭೌತಶಾಸ್ತ್ರದ ಪ್ರಾಧ್ಯಾಪಕರಾಗಿದ್ದರು.
ರಾಂಟ್ಜೆನ್ ವಿವಿಧ ಪ್ರಯೋಗಗಳನ್ನು ಮಾಡಲು ತುಂಬಾ ಇಷ್ಟಪಡುತ್ತಿದ್ದರು. ಅವರಿಗೆ ಸಮಯ ಸಿಕ್ಕಾಗಲೆಲ್ಲಾ ಅವರು ಪ್ರಯೋಗಾಲಯದಲ್ಲಿ ಏನನ್ನಾದರೂ ಮಾಡುತ್ತಿದ್ದರು. 1895ರಲ್ಲಿ ಅವರು ಕ್ಯಾಥೋಡ್ ಟ್ಯೂಬ್ ರೇಸ್ ಮಾಡಲು ಸಂಶೋಧನೆಯನ್ನು ನಡೆಸುತ್ತಿದ್ದರು. ಈ ಸಂಶೋಧನೆಯ ಸಮಯದಲ್ಲಿ ಕತ್ತಲೆ ಮಾಡುತ್ತಿದ್ದರು. ಇದ್ದಕ್ಕಿದ್ದಂತೆ ಪರದೆಯ ಮೇಲೆ ಬೆಳಕು ಮಿನುಗುತ್ತಿರುವುದನ್ನು ಅವರು ನೋಡಿದರು. ಬೆಳಕನ್ನು ನೋಡಿ ಅವರಿಗೆ ಬಹಳ ಆಶ್ಚರ್ಯವಾಯಿತು. ಈ ಬೆಳಕು ಎಲ್ಲಿಂದ ಬರುತ್ತಿದೆ ಎಂದು ಅವರಿಗೆ ಅರ್ಥವಾಗಲಿಲ್ಲ. ವಾಸ್ತವವಾಗಿ ರಾಂಟ್ಜೆನ್ ಮಾಡುತ್ತಿದ್ದ ಪ್ರಯೋಗದಲ್ಲಿ ಅವರು ಕ್ರೂಕ್ಸ್ ಟ್ಯೂಬ್ಗಳನ್ನು ಬಳಸುತ್ತಿದ್ದರು. ಅವು ನಿರ್ವಾತ ಮುಚ್ಚಿದ ಗಾಜಿನ ಟ್ಯೂಬ್ಗಳಾಗಿವೆ. ಈ ಕೊಳವೆಗಳ ಮೂಲಕ ವಿದ್ಯುತ್ ಹರಡಿದಾಗ ಅವುಗಳ ಬಣ್ಣ ಬದಲಾಗುತ್ತದೆ. ನೀವು ಇದನ್ನು ಒಂದು ರೀತಿಯ ಗಾಜಿನ ಬಲ್ಬ್ ಎಂದು ಕರೆಯಬಹುದು. ಅದರೊಳಗೆ ಧನಾತ್ಮಕ ಮತ್ತು ಋಣಾತ್ಮಕ ವಿದ್ಯುತ್ ದಾರಗಳು ಜೋಡಿಸಲ್ಪಟ್ಟಿರುತ್ತವೆ. ರಾಂಟ್ಜೆನ್ ಬಲ್ಬನ್ನು ಆನ್ ಮಾಡಿದಾಗ ಟ್ಯೂಬ್ಗಳಿಂದ ಪ್ರತಿದೀಪಕ ಕಿರಣಗಳು ಹೊರಬರುತ್ತಿದ್ದವು. ಈ ಬೆಳಕನ್ನು ಮುಚ್ಚಲು ರಾಂಟ್ಜೆನ್ ಅವರು ಅದರ ಮೇಲೆ ಕಾರ್ಡ್ಬೋರ್ಡ್ ಅನ್ನು ಇರಿಸಿದರು. ಆದರೆ ಪರದೆಯ ಮೇಲೆ ಮಿನುಗುತ್ತಿರುವ ಬೆಳಕು ಕ್ರೂಕ್ಸ್ ಟ್ಯೂಬ್ಗಳಿಂದ ಬರುತ್ತಿದೆ. ಆ ಬೆಳಕು ಮೇಲಿನ ಕಾರ್ಡ್ಬೋರ್ಡ್ ಮೂಲಕ ಹಾದು ಹೋಗುತ್ತಿದೆ ಎಂದು ಅವರು ನೋಡಿದರು. ರಾಂಟ್ಜೆನ್ಗೆ ಅವು ಯಾವ ರೀತಿಯ ದೀಪಗಳು ಎಂದು ಅರ್ಥವಾಗಲಿಲ್ಲ.
ಅವರು ಈ ಕಿರಣಗಳಿಗೆ ಎಕ್ಸ್ ಕಿರಣಗಳು ಎಂದು ಹೆಸರನ್ನು ನೀಡಿದರು.
ಸಾಮಾನ್ಯವಾಗಿ ನಮಗೆ ಯಾರ ಹೆಸರು ತಿಳಿದಿಲ್ಲದಿದ್ದಾಗ ನಾವು XYZ ಎಂದು ಬಣ್ಣಿಸುತ್ತೇವೆ. ಅದೇ ರೀತಿ ರಾಂಟ್ಜೆನ್ ಕೂಡ ತನ್ನ ಕಿರಣಗಳಿಗೆ ಎಕ್ಸ್ ಕಿರಣ ಎಂದು ಹೆಸರಿಟ್ಟರು. ನವೆಂಬರ್ 8, 1851ರಂದು ಆಕಸ್ಮಿಕವಾಗಿ ಎಕ್ಸ್-ರೇಯನ್ನು ಕಂಡುಹಿಡಿದ ನಂತರ ರಾಂಟ್ಜೆನ್ ಕಾರ್ಡ್ಬೋರ್ಡ್ ಬದಲಿಗೆ ಈ ರೇಸ್ಗಳ ಮುಂದೆ ತನ್ನ ಕೈಯನ್ನು ಇರಿಸಿದರು. ಬೆಳಕು ತನ್ನ ಚರ್ಮವನ್ನು ದಾಟುತ್ತಿದೆಯಾದರೂ ಮೂಳೆಗಳು ದಾಟಲು ಸಾಧ್ಯವಾಗಲಿಲ್ಲ. ಇದರಿಂದಾಗಿ ಅವರ ಮೂಳೆಗಳ ಚಿತ್ರ ಪರದೆಯ ಮೇಲೆ ಗೋಚರಿಸಿತು. ರಾಂಟ್ಜೆನ್ ತಾನು ತಪ್ಪಾಗಿ ಒಂದು ಪ್ರಮುಖ ಆವಿಷ್ಕಾರವನ್ನು ಮಾಡಿದ್ದೇನೆಂದು ಅರ್ಥಮಾಡಿಕೊಂಡರು. ಈ ಬಗ್ಗೆ ಜಗತ್ತಿಗೆ ತಿಳಿಸಲು ಆತನಿಗೆ ಆಸಕ್ತಿ ಇರಲಿಲ್ಲ. ಅವರು ಮೊದಲು ಮನವರಿಕೆ ಮಾಡಿಕೊಳ್ಳಲು ಬಯಸಿದರು. ರಾಂಟ್ಜೆನ್ ಅನೇಕ ದಿನಗಳ ಕಾಲ ಪ್ರಯೋಗಾಲಯದಲ್ಲಿ ಸಂಶೋಧನೆಯನ್ನು ಮುಂದುವರಿಸಿದರು. ಅವರು ಅನೇಕ ಲೋಹದ ವಸ್ತುಗಳು ಮತ್ತು ರಬ್ಬರ್ನೊಂದಿಗೆ ಎಕ್ಸ್-ಕಿರಣವನ್ನು ದಾಟಲು ಪ್ರಯತ್ನಿಸಿದರು ಮತ್ತು ಅವರು ಯಶಸ್ಸನ್ನು ಸಹ ಕಂಡರು. ಡಿಸೆಂಬರ್ 22, 1895ರಂದು ರಾಂಟ್ಜೆನ್ ತಮ್ಮ ಪತ್ನಿಯನ್ನು ಪ್ರಯೋಗಾಲಯಕ್ಕೆ ಕರೆದು ಆಕೆಯ ಕೈ x-ray ಮಾಡಿದರು. ಇದು ವಿಶ್ವದ ಮೊದಲ ಯಶಸ್ವಿ x-ray ಆಗಿತ್ತು. ಎಕ್ಸ್ ಕಿರಣಗಳು ನೇರ ರೇಖೆಯಲ್ಲಿ ಚಲಿಸುತ್ತವೆ ಮತ್ತು ಅವುಗಳ ಮೇಲೆ ಆಯಸ್ಕಾಂತೀಯ ಕ್ಷೇತ್ರದ ಯಾವುದೇ ಪರಿಣಾಮ ಬೀರುವುದಿಲ್ಲ ಎಂದು ರಾಂಟ್ಜೆನ್ ತಮ್ಮ ಸಂಶೋಧನೆಯಲ್ಲಿ ಹೇಳಿದ್ದಾರೆ. ಈ ಕಿರಣವನ್ನು ಯಾವುದೇ ಮಾನವ ಕಣ್ಣಿನಿಂದ ನೋಡಲಾಗುವುದಿಲ್ಲ. ಇದು ಗೋಚರ ಬೆಳಕಿನಿಂದ ಬಹಳ ಭಿನ್ನವಾಗಿದೆ. ಗೋಚರ ಬೆಳಕಿನ ತರಂಗಾಂತರವು ಹೆಚ್ಚಾಗಿದೆ ಮತ್ತು ಶಕ್ತಿಯು ಕಡಿಮೆಯಾಗಿದೆ. ಆದರೆ ಎಕ್ಸ್ ಕಿರಣದ ತರಂಗಾಂತರವು ಕಡಿಮೆಯಾಗಿದೆ ಮತ್ತು ಶಕ್ತಿಯು ಹೆಚ್ಚಾಗಿದೆ. ಜನವರಿ 1896ರಲ್ಲಿ ರಾಂಟ್ಜೆನ್ ಅವರು ತಮ್ಮ ಪ್ರಯೋಗಕ್ಕೆ ಸಂಬಂಧಿಸಿದ ಸಾಕ್ಷ್ಯಚಿತ್ರವನ್ನು ಯುರೋಪಿನ ಶ್ರೇಷ್ಠ ವಿಜ್ಞಾನಿಗಳಿಗೆ ಕಳುಹಿಸಿದರು ಮತ್ತು ಬಹಳ ಕಡಿಮೆ ಸಮಯದಲ್ಲೇ ಅವರ ಪ್ರಯೋಗವು ಬಹಳ ಜನಪ್ರಿಯವಾಯಿತು. ವೃತ್ತಪತ್ರಿಕೆ, ನಿಯತಕಾಲಿಕೆಗಳು ಮತ್ತು ಜಾಹೀರಾತುಗಳು ಅವರ ಪ್ರಯೋಗದ ಬಗ್ಗೆ ಪ್ರಕಟಿಸಲು ಪ್ರಾರಂಭಿಸಿದವು. ಯುರೋಪ್ ಮತ್ತು ಅಮೆರಿಕಾದಲ್ಲಿ ವಿವಿಧ ಸ್ಥಳಗಳಲ್ಲಿ ಎಕ್ಸ್-ಕಿರಣ ಯಂತ್ರಗಳ ಬೂತ್ಗಳನ್ನು ಸ್ಥಾಪಿಸಲಾಯಿತು. ಇದು ಜನರಿಗೆ ಮನರಂಜನೆಯ ಸಾಧನವಾಯಿತು. ಜನರು ಅವರ ಕೈ ಮತ್ತು ದೇಹವನ್ನು ನೋಡಲು ಬಹಳ ಉತ್ಸುಕರಾಗಿದ್ದರು. x-ray ಬೂತ್ ಹೊರಗೆ ಉದ್ದನೆಯ ಸಾಲುಗಳು ರೂಪುಗೊಳ್ಳಲು ಪ್ರಾರಂಭಿಸಿದವು. ಶೂ ಅಂಗಡಿಗಳಲ್ಲಿ x-ray ಯಂತ್ರಗಳನ್ನು ಅಳವಡಿಸಲು ಪ್ರಾರಂಭಿಸಿದರು. ಜನರು ಮೊದಲು ತಮ್ಮ ಕಾಲುಗಳ ಎಕ್ಸ್-ರೇಗಳನ್ನು ಖರೀದಿಸಿ ನಂತರ ಬೂಟುಗಳನ್ನು ಧರಿಸುತ್ತಿದ್ದರು. ಅಮೆರಿಕಾದಲ್ಲಿ ಎಕ್ಸ್ ಕಿರಣಗಳ ಬಗೆಗಿನ ಜನರ ಒಲವು ಹೆಚ್ಚುತ್ತಿತ್ತು. 1901ರಲ್ಲಿ ರಾಂಟ್ಜೆನ್ ಅವರ ಈ ಮಹಾನ್ ಆವಿಷ್ಕಾರಕ್ಕಾಗಿ ಭೌತಶಾಸ್ತ್ರದ ನೊಬೆಲ್ ಪ್ರಶಸ್ತಿಯನ್ನು ನೀಡಲಾಯಿತು. ರಾಂಟ್ಜೆನ್ ಒಬ್ಬ ಮಹಾನ್ ವಿಜ್ಞಾನಿ ಮಾತ್ರವಲ್ಲದೆ ಅವರು ಬಹಳ ದಯೆ ಮತ್ತು ಉದಾರಭಾವದ ವ್ಯಕ್ತಿಯಾಗಿದ್ದರು. ಅವರು ಎಕ್ಸ್ ಕಿರಣ ಯಂತ್ರಕ್ಕೆ ಪೇಟೆಂಟ್ ಪಡೆಯಲು ನಿರಾಕರಿಸಿದರು. ವೈದ್ಯಕೀಯ ವಿಜ್ಞಾನ ಮತ್ತು ಇತರ ಕ್ಷೇತ್ರಗಳ ಜನರು ತಮ್ಮ ಯಂತ್ರವನ್ನು ಬಹಿರಂಗವಾಗಿ ಬಳಸಬಹುದು ಎಂದು ಅವರು ಹೇಳಿದರು. ಅವರು ನೊಬೆಲ್ ಪ್ರಶಸ್ತಿಗಾಗಿ ಪಡೆದ ಬೆಲೆಯ ಹಣವನ್ನು ತಮ್ಮ ವಿಶ್ವವಿದ್ಯಾನಿಲಯಕ್ಕೆ ದಾನ ಮಾಡಿದರು. ಯುದ್ಧದಲ್ಲಿಯೂ ಸಹ ಎಕ್ಸ್ ಕಿರಣ ಯಂತ್ರಗಳನ್ನು ಬಳಸಲಾರಂಭಿಸಿದರು. ಸೈನಿಕರಿಗೆ ಹೊಡೆದ ಗುಂಡನ್ನು ಹೊರತೆಗೆಯಲು ಅವರ ದೇಹದ ಮೇಲೆ ಮೊದಲು ಎಕ್ಸ್-ರೇಯನ್ನು ಮಾಡಲಾಯಿತು. ಕಲ್ಲು ಮತ್ತು ಮೂಳೆಯ ಮುರಿತದಂತಹ ಸಮಸ್ಯೆಗಳಿಗೆ ಎಕ್ಸ್ ಕಿರಣವು ವರದಾನವೆಂದು ಸಾಬೀತಾಯಿತು. ಅಲ್ಲದೆ ಮಹಿಳೆಯರು ಕೂದಲು ತೆಗೆಯಲು ಎಕ್ಸ್ ಕಿರಣ ಯಂತ್ರವನ್ನು ಬಳಸುತ್ತಿದ್ದರು. ಆದರೆ ಎಕ್ಸ್ ಕಿರಣದ ಬಳಕೆ ಕ್ರಮೇಣ ಕಡಿಮೆಯಾಯಿತು. ವಾಸ್ತವವಾಗಿ ಅದರ ಬಳಕೆಯಿಂದಾಗಿ ಜನರು ಕೂದಲು ಉದುರುವಿಕೆಯ ಬಗ್ಗೆ ದೂರು ನೀಡಲು ಪ್ರಾರಂಭಿಸಿದರು. ಕೆಲವರು ಚರ್ಮದ ಕೆಂಪು ಬಣ್ಣದ ಬಗ್ಗೆ ದೂರು ನೀಡಿದರು. ಕೆಲವರು ಪ್ರಜ್ಞಾಶೂನ್ಯತೆ, ಇಳಿತ, ತಲೆ ಮತ್ತು ದೇಹ ನೋವು ಮತ್ತು ಸೋಂಕಿನಂತಹ ಸಮಸ್ಯೆಗಳು x-ray ನಂತರ ಕಂಡವು.
1903ರಲ್ಲಿ ಕ್ಲಾರೆನ್ಸ್ ಡೇಲಿ ಸಹ ಚರ್ಮದ ಕ್ಯಾನ್ಸರ್ನಿಂದ ನಿಧನರಾದರು. ಅವರು x-ray ಭಾಗಗಳನ್ನು ತಯಾರಿಸುತ್ತಿದ್ದರು. ಎಕ್ಸ್ ಕಿರಣಗಳ ಮೇಲೆ ಹೆಚ್ಚಿನ ಸಂಶೋಧನೆ ಮಾಡಿದಾಗ ಅವುಗಳ ವಿಕಿರಣವು ಜನರ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತದೆ ಎಂದು ಕಂಡುಬಂದಿತು. ನಂತರ ಜನರು ಎಕ್ಸ್ ಕಿರಣಗಳನ್ನು ಮನೋರಂಜನೆಯ ಸಾಧನವಾಗಿ ಬಳಸುವುದನ್ನು ನಿಲ್ಲಿಸಿದರು. ಸ್ನೇಹಿತರೆ, ಎಕ್ಸ್ ಕಿರಣದ ಸಂಶೋಧಕ ವಿಲಿಯಂ ರೋಂಟ್ಜೆನ್ ಎಂದು ಪರಿಗಣಿಸಲಾಗಿದ್ದರೂ ಆ ಆವಿಷ್ಕಾರದ ಶ್ರೇಯಸ್ಸನ್ನು ಅವರಿಗೆ ಮಾತ್ರ ನೀಡಲಾಗುವುದಿಲ್ಲ. ಅವರ ಮೊದಲು ಫಿಲಿಪ್ ಲೆನಾರ್ಡ್ ಅವರು ಎಕ್ಸ್ ಕಿರಣ ಸಹಾಯದಿಂದ ಕೆಲವು ವಿಷಯಗಳನ್ನು ನೋಡಿದ್ದರು. ಆದರೆ ಅವರು ಅದರ ಆಳವಾದ ಸಂಶೋಧನೆ ಮಾಡುವಲ್ಲಿ ಯಶಸ್ವಿಯಾಗಲಿಲ್ಲ. ರಾಂಟ್ಜೆನ್ ತಮ್ಮ ಆವಿಷ್ಕಾರಗಳಲ್ಲಿ ವಿವಿಧ ವಿಜ್ಞಾನಿಗಳ ಆವಿಷ್ಕಾರಗಳನ್ನು ಬಳಸಿದರು. 1850ರಲ್ಲಿ ಮೈಕಲ್ ಫ್ಯಾರಡೆ ವಿದ್ಯುತ್ ಯಂತ್ರವನ್ನು ತಯಾರಿಸಿದರು. 1851ರಲ್ಲಿ ಹ್ಯಾನ್ರಿಕ್ ಡೇನಿಯಲ್ ರೋಮ್ಕಪ್ ಇಂಡಕ್ಷನ್ ಸುರುಳಿಯನ್ನು ಕಂಡುಹಿಡಿದರು ಮತ್ತು 1865ರಲ್ಲಿ H.J.P. ಸ್ಟ್ರಿಂಗಲ್ ಮರ್ಕ್ಯೂರಿ ಏರ್ ಪಂಪ್ ಅನ್ನು ತಯಾರಿಸಿದರು. 1880ರಲ್ಲಿ ಕ್ರೂಕ್ಸ್ ರವರು ಕ್ರೂಕ್ಸ್ ಟ್ಯೂಬ್ ಅನ್ನು ತಯಾರಿಸಿದರು. ಈ ಎಲ್ಲ ಆವಿಷ್ಕಾರಗಳ ಸಹಾಯದಿಂದ ರಾಂಟ್ಜೆನ್ ಎಕ್ಸ್ ಕಿರಣವನ್ನು ಕಂಡುಹಿಡಿಯಲು ಸಾಧ್ಯವಾಯಿತು. 1923ರ ಫೆಬ್ರವರಿ 10ರಂದು ರಾಂಟ್ಜೆನ್ ತಮ್ಮ 77ನೇ ವಯಸ್ಸಿನಲ್ಲಿ ನಿಧನರಾದರು. ಆದರೆ ಅವರು ಜಗತ್ತಿಗೆ ಒಂದು ಆವಿಷ್ಕಾರವನ್ನು ನೀಡಿದರು. ಅದು ಅವರ ಮರಣದ 100 ವರ್ಷಗಳ ನಂತರವೂ ಬಳಸಲಾಗುತ್ತಿದೆ ಮತ್ತು ಅವರ ಪ್ರಯೋಗಗಳು ಮುಂದಿನ ನೂರಾರು ವರ್ಷಗಳವರೆಗೆ ಬಳಸಲ್ಪಡುತ್ತದೆ. ಇಂದು ಎಕ್ಸ್ ಕಿರಣಗಳನ್ನು ವೈದ್ಯಕೀಯ ವಿಜ್ಞಾನದಲ್ಲಿ ಮಾತ್ರವಲ್ಲದೆ ಭದ್ರತಾ ದೃಷ್ಟಿಕೋನದಿಂದಲೂ ಬಳಸಲಾಗುತ್ತಿದೆ. ಅಷ್ಟೇ ಅಲ್ಲ, ಎಕ್ಸ್ ಕಿರಣಗಳನ್ನು ಬಾಹ್ಯಾಕಾಶ ವಿಜ್ಞಾನ ಮತ್ತು ನಕ್ಷತ್ರಗಳ ಸಂಶೋಧನೆಯಲ್ಲಿಯೂ ಬಳಸಲಾಗುತ್ತಿದೆ. ಎಕ್ಸ್ ಕಿರಣಗಳ ಸಹಾಯದಿಂದ ನಾವು ಅನೇಕ ನಕ್ಷತ್ರಗಳ ತಾಪಮಾನವನ್ನು ಅಳೆಯಲು ಸಾಧ್ಯವಾಗಿದೆ. ಅವು ಲಕ್ಷಾಂತರ ಡಿಗ್ರಿ ಸೆಲ್ಸಿಯಸ್ ಆಗಿರುತ್ತವೆ. ಪ್ರತಿ ವರ್ಷ ಸುಮಾರು $1200 ಎಕ್ಸ್ ಕಿರಣ ಯಂತ್ರಗಳು ಮಾರಾಟವಾಗುತ್ತವೆ. ಭಾರತದಲ್ಲಿ ಚಂದ್ರ x-ray ಪ್ರಯೋಗಾಲಯವನ್ನು ನಾಸಾ 1990ರಲ್ಲಿ ತೆರೆಯಿತು. ಇದು ಸೂಪರ್ನೋವಾ, ಆಕಾಶಗಂಗಾ, ಮಿಲ್ಕಿವೇ ಗ್ಯಾಲಕ್ಸಿ ಮತ್ತು ಬ್ರಹ್ಮಾಂಡಕ್ಕೆ ಸಂಬಂಧಿಸಿದ ಪ್ರಮುಖ ಆವಿಷ್ಕಾರಗಳನ್ನು ಮಾಡಿದೆ. ಮುಂಬರುವ ವರ್ಷಗಳಲ್ಲಿ x-ray ಬಳಕೆಯನ್ನು ಇತರ ಕ್ಷೇತ್ರಗಳಲ್ಲಿಯೂ ಕಾಣಬಹುದು. ಆದ್ದರಿಂದ ಸ್ನೇಹಿತರೆ, ನೀವು ನಮ್ಮ ಇಂದಿನ ವಿಡಿಯೋವನ್ನು ಇಷ್ಟಪಟ್ಟಿದ್ದೀರಿ ಎಂದು ನಾನು ಭಾವಿಸುತ್ತೇನೆ. ನೀವು ಎಂದಾದರೂ ನಿಮ್ಮ ದೇಹದ ಎಕ್ಸ್ರೇಯನ್ನು ಹೊಂದಿದ್ದೀರಾ? ಹೌದು ಎಂದಾದರೆ ಖಂಡಿತವಾಗಿಯೂ ನಿಮ್ಮ ಅನುಭವವನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಮತ್ತು ನೀವು ವಿಡಿಯೋದಿಂದ ಹೊಸದನ್ನು ತಿಳಿದುಕೊಳ್ಳಲು ಅಥವಾ ಕಲಿಯಲು ಸಾಧ್ಯವಾದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡುವ ಮೂಲಕ ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದೊಂದಿಗೆ ಹಂಚಿಕೊಳ್ಳಿ. ನೀವು ಈ ಚಾನೆಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗುವ ಮೂಲಕ ಬೆಲ್ ಐಕನ್ ಅನ್ನು ಆನ್ ಮಾಡಿ. ಮತ್ತೊಮ್ಮೆ ಹೊಸ ವಿಷಯದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.